ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel J V S C vlogs. ಇವತ್ತು ಮದುವೆ ಮನೆ ಸ್ಟೈಲ್ ಥರ ಒಂದು ಸಿಂಪಲಾಗಿ ಒಂದು ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಕ್ಯಾರೆಟ್ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೀನ್ಸ್ ಇಟ್ಕೊಂಡಿದ್ದೀನಿ, ಒಂದು ಕರಿಬೇವಿನ ಕಡ್ಡಿ, ಹಾಗೆ ಒಂದು ಸ್ವಲ್ಪ ಹಸಿ ಕಾಯಿ ತುರಿ ಇಟ್ಕೊಂಡಿದ್ದೀನಿ, ಹಾಗೆ ಎರಡು ಹಸಿಮೆಣಸಿಕಾಯಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಕಡಲೆಬೇಳೆನೇ ತೊಗೊತಾ ಇದ್ದೀನಿ. ಈ ಕಡಲೆಬೇಳೆ ಪಲ್ಯಗಳಿಗೆ ಹಾಕ್ತಾರೆ, ತುಂಬ ಚೆನ್ನಾಗಾಗ್ತತಿ. ಆಲೂಗಡ್ಡೆ ಪಲ್ಯ ಕೂಡ ನಾನು ಬಳಸ್ತೀನಿ, ಮಸಾಲೆ ದೋಸೆ ಮಾಡಿದಾಗ ಬಳಸ್ತೀನಿ. ಅದನ್ನ ಆಲ್ರೆಡಿ ನಾನು ತೋರಿಸೀನಿ ಮತ್ತು ಹೇಳಿದ್ದೀನಿ ಕೂಡ. ಈಗ ನೋಡ್ರಿ, ಕ್ಯಾರೆಟು ಮತ್ತು ಬೀನ್ಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಸ್ವಲ್ಪ ಈ ಹಸಿಮೆಣಸಿಕಾಯಿನ ಉದ್ದುದ್ದ ಕಟ್ ಮಾಡಿಟ್ಕೊಂಡಿದ್ದೀನಿ, ಯಾಕಂದರೆ ಬೇಕಾದವರು ತಿನ್ಬೋದು, ಬೇಡಾದರೆ ಆರಿಸಿ ಎತ್ತಿಡ್ಬೋದು. ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆ ತೊಗೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಚಿ ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಟು ಇದನ್ನು ಮಾಡಬೇಕಾಗತ್ತೆ. ಯಾಕಂದರೆ ಸೀದು ಹೋದರೆ ಚೆನ್ನಾಗಾಗಲ್ಲ ಇದು ಪಲ್ಯ, ಇದು ಫ್ರೈ ಆಗಬೇಕು ಅಷ್ಟೇ, ಸೀದು ಹೋಗಬಾರ್ದು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕಿ ಚಟಪಟ ಅಂದಮೇಲೆ ಇದನ್ನು ಕಡಲೆಬೇಳೆನ ಹಾಕಬೇಕು. ಈ ಕಡಲೆಬೇಳೆ ಸ್ವಲ್ಪ ಕಂದು ಬಣ್ಣ, ತೀರ ಕೆಂಪಗಲ್ಲ, ಕಂದು ಬಣ್ಣ ಬರೋ ಥರ ಹುರ್ಕೋಬೇಕು ಚೆನ್ನಾಗಿ. ಆಲೂಗಡ್ಡೆ ಪಲ್ಯದಲ್ಲಿ ಹಾಕಿದ್ರಂತೂ ಸೂಪರಾಗಿರ್ತೈತಿ, ಇದೇ ಥರ ಒಳ್ಳೆ ಫ್ಲೇವರ್ ಕೊಡ್ತೈತಿ ಕಡಲೆಬೇಳೆ. ಹಾಗಾಗಿ ನಾನು ಕಡಲೆಬೇಳೆ ಕೂಡ ನಾನು ಆಲೂಗಡ್ಡೆ ಪಲ್ಯಕ್ಕೆ ಹಾಕ್ತೀನಿ ಮಸಾಲೆ ದೋಸೆ ಮಾಡಿದಾಗ. ಈಗ ಬೀನ್ಸ್ ಪಲ್ಯ, ಬರೀ ಬೀನ್ಸ್ ಪಲ್ಯ ಮಾಡಿದಾಗೂ ಕಡಲೆಬೇಳೆನ ಬಳಸ್ಬೋದು. ಈಗ ಅದು ಕಂದು ಬಣ್ಣಕ್ಕೆ ಬಂತು. ಕಂದು ಬಣ್ಣಕ್ಕೆ ಬಂದಮೇಲೆ ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ. ನೀವು ನಿಮಗಿಲ್ಲಿ ಗೊತ್ತಾಗ್ಬೋದು ನಾನು ಯಾವುದೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಬಳಸ್ತಾ ಇಲ್ಲ. ನಾ ಆವಾಗಲೇ ಹೇಳಿದೆ ಮದುವೆ ಮನೆ ಸ್ಟೈಲಲ್ಲಿ ಮಾಡೋದು ಅಂತ, ಸಿಂಪಲ್ಲಾಗಿ ಮತ್ತು ಬೇಗ ಆಗುವಂಥದ್ದು. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಬೀನ್ಸು ಮತ್ತು ಕ್ಯಾರೆಟನ್ನು ಹಾಕ್ತೀನಿ ನಾನು. ಹಸಿಮೆಣಸಿಕಾಯಿ ಕರಿಬೇವು ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಬೀನ್ಸು ಮತ್ತು ಕ್ಯಾರೆಟನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಬೇಗ ಫ್ರೈ ಆಗೋದಕ್ಕೋಸ್ಕರ ಒಂದು ಹಗಳು ಸಣ್ಣದ ಉಪ್ಪನ್ನು ಹಾಕ್ತಾಯಿದ್ದೀನಿ. ಅದು ಬೇಗ ಉಪ್ಪಿನ ಹೊಡೆತಕ್ಕೆ ಬೇಗ ಫ್ರೈ ಆಗ್ತೈತಿ. ಬರೀ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಮೊದಲು, ನೀರನ್ನು ಹಾಕಬಾರ್ದು ಫಸ್ಟು. ಆಮೇಲೆ ಎಷ್ಟು ನೀರು ಹಾಕೋದು ಅನ್ನೋದನ್ನು ನಾನು ಹೇಳ್ತೀನಿ ನಿಮಗೆ ಹೋಗ್ತಾ ಹೋಗ್ತಾ. ಇದನ್ನು ಅವಾಗವಾಗ ಸ್ವಲ್ಪ ಈ ರೀತಿ ಮುಚ್ಚುಣ್ಕಿ ತೆಗೆದು ಈ ಥರ ಕೈಯಾಡ್ತಾನೇ ಇರಬೇಕು. ಒಂದು ಸತಿ ಕೈಯಾಡಿ ಬಾಯಿ ಮುಚ್ಚಿಡಬೇಕು, ಆಮೇಲೆ ಮತ್ತೊಂದು ಸತಿ ಕೈಯಾಡಬೇಕು. ಈ ರೀತಿ ಅದು ಚೆನ್ನಾಗಿ ಫ್ರೈ ಆಗೋವರೆಗೂ ಈ ರೀತಿ ಮಾಡ್ತಾನೇ ಇರಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಮತ್ತೆ ತೆಗೆದು ಮತ್ತೊಂದು ಸಲ ಅದನ್ನು ಫ್ರೈ ಮಾಡಿ ಇವಾಗ ಒಂದು ಅರ್ಧ ಲೋಟದಷ್ಟು ನೀರು ಬಳಸ್ತೀನಿ. ಅರ್ಧ ಲೋಟ ಅಂದ ತಕ್ಷಣ ಉದ್ದನ ಲೋಟದಲ್ಲಿ ಅರ್ಧ ಲೋಟ ಅಲ್ಲ, ಒಂದು ಟೀ ಕುಡೆ ಲೋಟದಲ್ಲಿ ಒಂದು ಕಾಲು ಲೋಟ ಅಂದರೂ ಪರವಾಗಿಲ್ಲ, ಯಾಕಂದರೆ ಅದು ಆಲ್ರೆಡಿ ಫ್ರೈ ಆಗಿರ್ತೈತಿ. ಅದಕ್ಕಾಗಿ ಸ್ವಲ್ಪ ಒಂದು ಟೀ ಕುಡೆ ಲೋಟದಲ್ಲಿ ಒಂದು ಕಾಲು ಲೋಟದಷ್ಟರಲ್ಲಿ ನೀರೇ ಇರಬಾರ್ದು, ಡ್ರೈ ಇರಬೇಕದು ಪಲ್ಯ. ಅದಕ್ಕೆ ಅಷ್ಟು ನೀರನ್ನು ಹಾಕಿ ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿ. ನಿಮ್ಮನೇಲಿ ಗರಂ ಮಸಾಲ ಇದ್ದರೆ ಹಾಕ್ರಿ, ಇಲ್ಲ ಎಮ್ ಟಿ ಆರ್ ಇದ್ರೂ ಹಾಕ್ಬೋದು. ಹಾಕಿ ಒಂದು ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, ಟೇಸ್ಟಿಗೋಸ್ಕರ ಅಷ್ಟೇ. ಒಂಚೂರು ಬೆಲ್ಲನ ಹಾಕಿ ಬಾಯಿ ಮುಚ್ಚಿಟ್ಟರೆ ಇದು ಚೆನ್ನಾಗಿ ಅರ್ಧಂಬರ್ಧ ಬೆಂದ್ಕೊತೈತಿ. ಅಂದ್ರೆ ಆ ಪಲ್ಯ ಬಾಯಲ್ಲಿ ನಾವು ತಿನ್ನೋವಾಗ ಕರ್ಮ್ ಕುರುಮ್ ಅನ್ಬೇಕದು. ನೋಡಿರಿ, ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ನಾನು ಇಟ್ಕೊಂಡೇನಿ. ಈ ಮದುವೆ ಮನೆ ಸ್ಟೈಲಲ್ಲಿ ಈ ಒಂದು ಪಲ್ಯ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಈಗ ಲಾಸ್ಟಿಗೆ ನೋಡಿರಿ, ನೀರೆಲ್ಲ ಇಂಗಿದ ಮೇಲೆ ಈಗ ಲಾಸ್ಟಿಗೆ ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ಹಾಕಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡಬೇಕು, ಯಾಕಂದ್ರೆ ಅದು ಕೊಬ್ಬರಿ ಅದರಲ್ಲಿ ಬೆಂತು ಅಂದರೆ ಅದು ಟೇಸ್ಟ್ ಕೊಡಲ್ಲ. ಹಸಿ ಕೊಬ್ಬರಿ ಮೇಲೆ ಹಾಗೆ ಇರಬೇಕದು. ಹಾಗಾಗಿ ಈಗ ಗ್ಯಾಸನ್ನು ಆಫ್ ಮಾಡಿ ಪಲ್ಯಕ್ಕೆ ಕೊಬ್ಬರಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿ ಇಟ್ಟೇನೆ. ನೋಡಿರಿ, ಈಗ ಬೌಲಲ್ಲಿ ಹಾಕಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ರೀತಿ ಬಂದೈತಿ ಅಂತ. ನೀವು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಮದುವೆ ಮನೆ ಸ್ಟೈಲ್ ಒಂದು ಪಲ್ಯ ರೆಸಿಪಿ ಇದು. ಅನ್ನಕ್ಕೆ ನೆಂಚ್ಕೋಬೋದು, ಚಪಾತಿಗೆ, ರೊಟ್ಟಿಗೆ ತಿನ್ಬೋದು. ಸ್ವೀಟ್ ಅದು ಮಾಡಿದಾಗ ಈ ಥರ ಪಲ್ಯ ಮಾಡಿದರೆ ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣ್ತೈತಿ. ನೀವು ಈ ರೆಸಿಪಿನ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ thank you. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ thank you.